ನಮಸ್ಕಾರ ಎಲ್ಲರಿಗೂ. ಇವತ್ತು ಕಾರ ಹುಣ್ಣಿಮೆ ನೋಡ್ರಿ, ವಟ ಸಾವಿತ್ರಿ ವ್ರತದ ಪೂಜೆ. ಇವತ್ತು ಪೂಜೆಗೆ ನಾನು ಎಲ್ಲ ರೆಡಿ ಮಾಡ್ಕೊಳಕತ್ತೇನೆ. ಮಾವಿನ ಹಣ್ಣು ಮತ್ತು ನೇರಳನ್ನ ಉಡಿ ತುಂಬ್ತಾರೆ ರೀ ಇವತ್ತು. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳಕತ್ತೇನೆ. ಮತ್ತು ಇವತ್ತು ಹುಣ್ಣಿಮೆ ದಿವಸ ಸತ್ಯನಾರಾಯಣ ಪೂಜೆ, ನಮ್ಮ ಮನೆಯವರು ಸತ್ಯನಾರಾಯಣ ಪೂಜೆ ಮಾಡತ್ತಾರ. ನಾನು ಎಲ್ಲನೂ ಜೋಡಿಸಿ ಇಟ್ಕೊಳಕತ್ತೇನೆ. ಕಾಯಿ, ಎಲೆ, ಅಡಿಕೆ ಬೆಟ್ಟ, ಅರ್ಶಿನ ಕೊಂಬು, ಕಡಲೆ ಕಾಳು ಮತ್ತು ಅಕ್ಕಿ ಅವನ್ನೆಲ್ಲನೂ ರೆಡಿ ಮಾಡಿ ಜೋಡಿಸಿ ಇಟ್ಕೊಳಕತ್ತೇನೆ. ಇಲ್ಲೇ ನಮ್ಮ ಮನೆಯ ಹತ್ರನ ಉರ್ಚಮ್ಮನ ದೇವಸ್ಥಾನದೊಳಗೆ ಅಶ್ವತ್ಥ ಮರ ಐತಿ, ಅಲ್ಲಿ ಹೋಗಿ ಪೂಜೆ ಮಾಡಿ ಬರ್ತೇವೆ. ಈಗ ನೋಡಿರಿ, ಸತ್ಯನಾರಾಯಣ ಪೂಜೆನೂ ಮುಗಿಸಿದ್ರೆ ನಮ್ಮ ಮನೆಯವರೇ. ಪೂಜೆ ಅದೆಲ್ಲ ಮಾಡ್ಕೊಂಡು ನಾನು ದೇವಸ್ಥಾನಕ್ಕೆ ಬಂದೆ. ಮೊದ್ಲು ದೇವಿಗೆ ಪೂಜೆ ಅದೆಲ್ಲ ಮಾಡಿ ಉಡಿ ಅದು ತುಂಬಿ ಈಗ ಇಲ್ಲಿ ಬಂದೆವು ನೋಡಿರಿ. ಇಲ್ಲೆಲ್ಲ ಪೂಜೆ ಮಾಡಿದ್ವಿ. ಅಶ್ವತ್ಥ ವೃಕ್ಷಕ್ಕೆ ಪೂಜೆ ಅದೆಲ್ಲ ಮಾಡಿ ಹೊಸ ದಾರದ ರೀಲ ತೊಗೊಂಡು ಬಂದಿರ್ತೀವಿ. ಅದನ್ನು ಒಂದು ಐದು ಸುತ್ತು ಸುತ್ತುತ್ತಾರೆ ಮುತ್ತೈದೆಯರು. ಈಗ ಎಲ್ಲ ಪೂಜೆ ಮಾಡಿ ಉಡಿ ಅದೆಲ್ಲ ತುಂಬಿ ಕಾಯಿ ಒಡೆದು ಅಶ್ವತ್ಥ ವೃಕ್ಷಕ್ಕೆ ದಾರ ಅದು ಎಲ್ಲ ಸುತ್ತಿ ಉಡಿ ಅದೆಲ್ಲ ರೆಡಿ ಮಾಡ್ಕೊಳಕತ್ತೀವಿ. ಅಂದ್ರೆ ಐದು ಜ ಐದು ಮಂದಿ ಅಥವಾ ಒಂಬತ್ತು ಮಂದಿಗೆ ಉಡಿ ತುಂಬ್ತೇವೆ ನೋಡಿರಿ. ಮಾವಿನ ಹಣ್ಣು, ನೇರಳೆ ಹಣ್ಣನ್ನು ತುಂಬೇಕು ಇವತ್ತು. ಮತ್ತು ಒಂದು ಐದು ಕರ್ಮಣಿನ ದಾರದೊಳಗೆ ಪೋಣಿಸಿ ಕರ್ಮಣಿಗೆ ತಾಳಿಗೆ ಕಟ್ತಾರೆ. ಇದು ಮುತ್ತೈದೆಯರು ಮಾಡುವಂಥ ಪೂಜೆ ಗಂಡನ ಶ್ರೇಯಸ್ಸಿಗಾಗಿ ಮುತ್ತೈದೆತನ ಕೊಡುವ ತಾಯಿ ಅಂತ ಬೇಡ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು ನೋಡಿರಿ. ಆವಾಗ ನಾಷ್ಟ ಮಾಡಿ ಆಮೇಲೆ ಅಡುಗೆ ಶುರು ಮಾಡೇನಿ. ಇವತ್ತು ನಾನು ರಾಗಿದ ಶಾವ್ಗಿದ ಪಾಯಸ ಮಾಡಾಕತ್ತೇನೆ. ಇದಕ್ಕೆ ಶಾವ್ಗೆ ತೊಗೊಂಡೇನಿ ರೀ ನಾನು ಒಂದು ಕಪ್ನಷ್ಟು. ಮತ್ತು ಗೋಡಂಬಿ, ದ್ರಾಕ್ಷಿ, ಸ್ವಲ್ಪ ಕಪ್ಪು ಬೆಲ್ಲ ತೊಗೊಂಡೇನಿ, ಒಂದು ಗ್ಲಾಸ್ನಷ್ಟು ಹಾಲು ತೊಗೊಂಡೇನಿ ರೀ. ಈಗ ನಾನು ತುಪ್ಪದೊಳಗೆ ಇವನ್ನ ಗೋಡಂಬಿ ಮತ್ತು ದ್ರಾಕ್ಷಿನ ಹುರ್ಕೋತೇನೆ. ಇವತ್ತು ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡಿ ಸೀಕರ್ಣಿ ಮಾಡ್ತಾರೆ. ನಮ್ಗೆ ಸೀಕರ್ಣಿ ಬ್ಯಾಡ ಅನ್ನಿಸ್ತು, ಭಾಳ ಸಲ ಮಾಡಿದ್ವಿ. ಹೀಗಾಗಿ ಬೆಳಗ್ಗೆನೂ ಸತ್ಯನಾರಾಯಣ ಪೂಜೆಗೆ ಪ್ರಸಾದ ಮಾಡಿದ್ದೂ ಇತ್ತು. ಅದಕ್ಕೆ ಸ್ವಲ್ಪ ರಾಗಿ ಶಾವ್ಗೆದ ಪಾಯಸ ಮಾಡಿದ್ರಾತಂತ ಮಾಡಾತೇನೆ ನೋಡಿರಿ. ಈಗ ಇವನ್ನ ಗೋಡಂಬಿನ ಸ್ವಲ್ಪ ಕೆಂಪಾಗೋಂಗೆ ಹುರ್ಕೊಂಡು ತೆಗ್ದೇನು ನಾನೀಗ. ಇದು ತುಪ್ಪದೊಳಗನ ಶಾವ್ಗಿನ ಹುರ್ಕೊಂಡು ಬಿಡೋಣ್ರಿ. ಇದನ್ನು ಭಾಳ ತನಕ ಏನು ಹುರಿಯೋದು ಬೇಡ, ಹೆಂಗಂದ್ರೂ ಬಿಸಿ ಇರ್ತೈತಿ. ಒಂದೆರಡು ನಿಮಿಷ ಅಷ್ಟೇ ಹುರಿದು ತೆಗೆದು ಬಿಡ್ಬೇಕು ನೋಡಿರಿ.
ಇಷ್ಟಾದ್ರೆ ಸಾಕು. ಈಗ ಗ್ಯಾಸ್ ಬಂದ್ ಮಾಡಿಬಿಡೋಣ್ರಿ. ಈ ಕಡೆ ನಾನು ಹಾಲನ್ನು ಕಾಯಕ್ಕಿಟ್ಟಿದ್ದೆ. ಈಗ ಒಂದು ಗ್ಲಾಸ್ನಷ್ಟು ಹಾಲು ಹಾಕಿ ನಾನು, ಬೇಕಂದ್ರೆ ಆಮೇಲೆ ಗಟ್ಟಿ ಅನ್ಸಿದ್ರೆ ಹಾಕ್ಕೋಬೋದು. ಈಗ ಹಾಲು ಕುದಿ ಮುಂದೆ ನಾನು ಹುರಿದಿಟ್ಟಿದ್ದ ಶಾವ್ಗೆನೂ ಹಾಕಿಬಿಡ್ತೀನಿ. ಈಗ ಹಾಲಿನೊಳಗನ ಇವು ಶಾವ್ಗೆ ಕುದಿಬೇಕು ನೋಡಿರಿ. ಲಘುನ ಕುದಿತೈತಿ ಒಂದೆರಡು ಮೂರು ನಿಮಿಷದೊಳಗೆ. ಇದು ಹೆಂಗೆ ಕುದಿತೈತಿ ಹಂಗೆ ಸ್ವಲ್ಪ ಗಟ್ಟಿ ಆಗತ್ತೆ. ನಾವು ಬೆಲ್ಲ ಅದು ಹಾಕಿ ಅದು ಕುದಿ ಮುಂದೆ ಗಟ್ಟಿ ಅನ್ಸಿದ್ರೆ ಮ್ಯಾಗ ಹಾಲು ಹಾಕ್ಬೇಕು ನೋಡಿರಿ. ಇದು ಗಟ್ಟಿ ಆದ್ರೆ ಅಷ್ಟು ತಿನ್ನಕ್ಕೆ ರುಚಿ ಅನ್ಸಂಗಿಲ್ಲ, ಸ್ವಲ್ಪ ನೀರಿನಂಗೆ ಇರಬೇಕು. ಈಗ ಇದು ಕುದಿಯಾಕತ್ತೈತಿ, ನಾನು ಬೆಲ್ಲ ಹಾಕಿಬಿಡ್ತೀನಿ ರೀ ಇದಕ್ಕೆ. ಈಗ ಇದು ಸ್ವಲ್ಪ ಗಟ್ಟಿ ಅನ್ನಿಸ್ತು ನನಗೆ, ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಹಾಲು ಹಾಕಿ ತಿಳು ಮಾಡ್ಕೋತೀನಿ ಪಾಯಸನ. ಯಾರೆಲ್ಲ ನನ್ನ ಚಾನಲ್ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಮತ್ತು ಸಪೋರ್ಟ್ ಮಾಡಿರಿ. ಈಗ ಇದು ಪಾಯಸ ರೆಡಿ ಆಗೈತಿ. ಇದಕ್ಕೆ ನಾನು ಗೋಡಂಬಿ ದ್ರಾಕ್ಷಿ ಹಾಕಿ ನಾನು ಏನೆಲ್ಲ ಅಡುಗೆ ಮಾಡಿದ್ದೆ ಮತ್ತು ಇದು ಪಾಯಸ ಎಲ್ಲ ನೈವೇದ್ಯ ಮಾಡಿ ನಾವು ಊಟ ಮಾಡ್ತೇವೆ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.